Keragodu ಧರ್ಮ ದಂಗಲ್ನಲ್ಲಿ ದೂರು ಪ್ರತಿದೂರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವರ ವಿರುದ್ಧ FIR ದಾಖಲು. Keragodu ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. Keragodu ಧರ್ಮ ದಂಗಲ್ನಲ್ಲಿ ಈಗ ದೂರು ಪ್ರತಿದೂರು. ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗಿಯಾದರು ಅವರ ವಿರುದ್ಧ FIR ದಾಖಲಾಗಿದೆ. ಅಧಿಕಾರಿಗಳನ್ನ ಎಳೆದಾಡಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅನ್ನುವ ಆರೋಪದ ಅಡಿಯಲ್ಲಿ ಅವರ ವಿರುದ್ಧ FIR ದಾಖಲು. ಐಪಿಸಿ ಸೆಕ್ಷನ್ ನೂರ ನಲವತ್ಮೂರು, ಮುನ್ನೂರ ನಲವತ್ತೊಂದು, ಮುನ್ನೂರ ಐವತ್ಮೂರು, ನೂರ ನಲವತ್ತೊಂಬತ್ತು ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್ ದೂರಿನ ಅನ್ವಯ ಕೇಸ್ ದಾಖಲಾಗಿದೆ. ಇತ್ತ ರಾಷ್ಟ್ರ ಧ್ವಜಾರೋಹಣ ಮಾಡಿದ ಅಧಿಕಾರಿಗಳ ವಿರುದ್ಧವೂ ಕೂಡ ದೂರು. ಬಿಜೆಪಿ ಜಿಲ್ಲಾ ವಕ್ತಾರ ಮಂಜುನಾಥ್ ಅವರಿಂದ ಎಸ್ಪಿಗೆ ದೂರು ದಾಖಲಾಗಿದೆ. Mandya ಎಸ್ಪಿ ಶಿವಮೂರ್ತಿ, ತಾಲೂಕು ಪಂಚಾಯತ್ ಇಒ ವೀಣಾ ವಿರುದ್ಧ ದೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.